ಯುವ ಜನತೆ ನಿಯಮಿತವಾಗಿ ರಕ್ತದಾನ ಮಾಡೋದ್ರಿಂದ ತುರ್ತು ಸಂದರ್ಭದಲ್ಲಿ ಜೀವಗಳನ್ನು ಉಳಿಸಲು ನೆರವಾಗುತ್ತೆ ಎಂದು ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಪುಷ್ಪಲತಾ ತಿಳಿಸಿದರು. ಪಟ್ಟಣದ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ರೆಡ್ ರಿಬ್ಬನ್ ಕ್ಲಬ್, ಆರೋಗ್ಯ ಇಲಾಖೆ ಮತ್ತು ತಾಲೂಕಿನ ವಿವಿಧ ಕೈಗಾರಿಕಾ ಸಂಸ್ಥೆಗಳ ಸಹಯೋಗದಲ್ಲಿ ಬುಧವಾರ ಏರ್ಪಡಿಸಿದ್ದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಮತ್ತು ರಕ್ತದ ಗುಂಪು ಶಿಬಿರವನ್ನು ಉದ್ಘಾಟಿಸಿ ಡಾಕ್ಟರ್ ಪುಷ್ಪಲತಾ ಅವರು ಮಾತನಾಡಿದರು.
NSS claps ಕೊಡ್ರಿ.
18 ವರ್ಷ ತುಂಬಿದ, ಕನಿಷ್ಠ 45 ಕೆಜಿ ತೂಕವಿರುವ ಎಲ್ಲರೂ 60 ವರ್ಷ ವಯಸ್ಸಿನವರೆಗೆ ಪ್ರತಿ 3 ತಿಂಗಳಿಗೊಮ್ಮೆ ಗಂಡಸರು, ಪ್ರತಿ 4 ತಿಂಗಳಿಗೊಮ್ಮೆ ಹೆಂಗಸರು ನಿಯಮಿತವಾಗಿ ರಕ್ತದಾನ ಮಾಡಬಹುದಾಗಿದೆ ಎಂದು ತಿಳಿಸಿದರು. ಇತ್ತೀಚಿನ ದಿನಗಳಲ್ಲಿ ರಕ್ತದ ಕೊರತೆ ಹೆಚ್ಚಾಗಿದ್ದು ರಕ್ತದಾನ ಮಾಡುವವರ ಸಂಖ್ಯೆ ಕಡಿಮೆಯಾಗಿದೆ. ಯುವಕರು ಮತ್ತು ವಿದ್ಯಾರ್ಥಿಗಳು ರಕ್ತದಾನ ಮಾಡುವ ಮೂಲಕ ಸೇವಾ ಮನೋಭಾವನೆ, ಮಾನವೀಯ ಮೌಲ್ಯಗಳನ್ನು ರೂಢಿಸಿಕೊಳ್ಳುವಂತೆ ಸಲಹೆ ನೀಡಿದರು.
ವಿದ್ಯಾರ್ಥಿಗಳೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಈ ನಿಮ್ಮ ITIಗೆ ನಾನು ಸಾಕಷ್ಟು ಸಲ, ಸಾಕಷ್ಟು ಬಾರಿ ಬಂದಿದ್ದೀನಿ. ಎಲ್ಲ ಕಾರ್ಯಕ್ರಮಕ್ಕೂ ಉತ್ತಮವಾದ ಸಹಕಾರವನ್ನು ನೀಡುತ್ತಿದ್ದ ನಿಮ್ಮ ITI ಸಿಬ್ಬಂದಿಗಳು, ಪ್ರಾಂಶುಪಾಲರು ಮತ್ತು ವಿದ್ಯಾರ್ಥಿಗಳಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು.
ನಿಂತ್ಕೊಂಡು ಕ್ಲೀನಾಗಿ ರೆಕಾರ್ಡ್ ಮಾಡು. ಇದೇನು ಡಿಮ್ ಮಾಡ್ಕೊಂಡಿದ್ಯಲ್ಲ? ಇಲ್ಲ, ಬ್ರೈಟ್ನೆಸ್ ಮಾಡು.
ಎಷ್ಟೊಂದು ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ನೆರವೇರಿಸ್ಕೊಡ್ತೀರಾ. ನಾವು ಯಾವ್ದಾದ್ರು ಕಾರ್ಯಕ್ರಮ ಮಾಡಬೇಕು, ಮಕ್ಕಳು ಬೇಕು ಸರ್, ಮಾಡ್ಕೊಡ್ಬೇಕು ಅಂದ್ರೆ ಇಲ್ಲ ಅಂತ ಹೇಳೋದೇ ಇಲ್ಲ. ಅಂತ ಒಂದು ಒಳ್ಳೆ ಸಂಸ್ಥೆ ಅಂತ ನಾನು ಹೇಳ್ಬೋದು. ಈಗಾಗಲೇ ಪ್ರೊಫೆಸರ್ ಹೇಳ್ತಾ ಇದ್ರು, ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡ್ತೀವಿ ಈ ವರ್ಷ ಅಂತ. ಸೊ ಆ ಒಂದು ಸ್ಫೂರ್ತಿ, ಆ ಒಂದು ಇಚ್ಛಾಶಕ್ತಿ ನಿಮ್ಮಲ್ಲಿರೋದು ನನಗೆ ತುಂಬಾ ಖುಷಿ ತರ್ತಿದೆ. ಇವತ್ತು ನಾವು ರಕ್ತದಾನ ಶಿಬಿರವನ್ನು ಆಯೋಜಿಸಿದ್ದೀವಿ. ಎಲ್ಲ ಇತರ ITI ಮಕ್ಕಳು ಕೂಡ ಬಂದಿದ್ದಾರೆ ಅನ್ನೋದು ನನಗೆ ಗೊತ್ತಾಯ್ತು. ತುಂಬಾ ಸಂತೋಷ. ಸೊ ನಿಮ್ಮಂತ ಯಂಗ್ಸ್ಟರ್ಸ್ಗಳು ಈ ರಕ್ತದಾನ ಮಾಡಕ್ಕೆ ಮುಂದೆ ಬಂದ್ರೆ ನಾವು ಬೇರೆಯವ್ರಿಗೆ ಮಾದರಿ ಆಗ್ತೀವಿ. ನಾವು ನಮ್ಮ ಜೀವನ ಯಾವಾಗಲೂ ಒಂದು ಮಾದರಿ ಅಂತ ಇರಬೇಕು. ಅದು ನಡೆನುಡಿ ಇರ್ಬೋದು, ಓದಿರ್ಬೋದು, ವಿದ್ಯೆ ಇರ್ಬೋದು, ಬೇರೆ ಎಲ್ಲ ಥರ ನಾವು ಇಬ್ಬರು ಇನ್ನೊಬ್ಬರಿಗೆ ಮಾದರಿ ಆಗುವಂತಹ ಒಂದು ಗುಣವನ್ನ ನಾವು ಇಟ್ಕೊಂಡು ಜೀವನ ಮಾಡಬೇಕು. ಇದು ಕೂಡ ಒಂದು ಮಾದರಿ ಅಂತಾನೆ ಭಾವಿಸ್ತೀನಿ. ಯಾಕಂದ್ರೆ ಅರ್ಕಲ್ಗೂಡಲ್ಲಿ ಎಷ್ಟೊಂದು ಕಾಲೇಜುಗಳಿದ್ದಾವೆ. ಎಲ್ಲ ಕಾಲೇಜರು ಒಪ್ಕೊಂಡು ನಮಗೆ ಮಾಡೋದಿಲ್ಲ, ಮತ್ತೆ ನಿಮ್ಮ ಕಾಲೇಜರು ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಈ ITI ಒಂದು ಮಾದರಿ ITI ಆಗಿದೆ. ಸೊ ಈಗ ರಕ್ತದಾನದ ಬಗ್ಗೆ ನಮ್ಮ ಮೇಡಮ್ ಇದ್ದಾರೆ, ಪೆಥಾಲಜಿಸ್ಟು, ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಅವ್ರ ಬಗ್ಗೆ ಕೇಳಿಸ್ಕೊಳ್ಳಿ. ನಾನು ನಿಮ್ಮ ಒಂದು ವಿದ್ಯಾರ್ಥಿ ಜೀವನ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ಒಂದೆರಡು ಮಾತಾಡ್ತೀನಿ, out of the subject. So ನೀವೆಲ್ಲರೂ ಕಷ್ಟಪಟ್ಟು ಓದ್ತಾ ಇದ್ದೀರಾ. ನಿಮ್ಮ ತಂದೆ ತಾಯಿಗಳು ಕೂಡ ಕಷ್ಟಪಟ್ಟು ನಿಮ್ಮಲ್ಲಿ ಕೆಲಸಕ್ಕೆ ಕಳಿಸಿದ್ದಾರೆ. ನಾನು ಎಷ್ಟೊಂದು ಸಲ ಹೇಳ್ತಾ ಇದ್ದೀನಿ, ನಮ್ಮ ತಂದೆ ತಾಯಿಗಳು ಎಲ್ಲೆಲ್ಲೋ ಇತ್ತು. ನಾನು ಅಂತ ಎಲ್ಲಿ ಮೆಡಿಕಲ್ ಸೀಟ್ ತಗೋಬೇಕಾದ್ರೆ ಅಥವಾ ಓದ್ಬೇಕಾದ್ರೆ ನಮ್ಮ ತಂದೆ ಕೂಡ ಎಲ್ಲ ಒಂದು ಕಷ್ಟದ ಕೆಲಸನೇ ಮಾಡ್ತಾ ಇರ್ತಾರೆ. ಸೊ ಒಬ್ರು ಕೂಲಿ ಮಾಡ್ತಾ ಇರ್ಬೋದು, ಒಬ್ರು ಫ್ಯಾಕ್ಟ್ರಿ ಕೆಲಸ ಮಾಡ್ತಾ ಇರ್ಬೋದು, ಒಬ್ರು ಆಫೀಸಲ್ಲಿ ಮಾಡ್ತಾ ಇರ್ಬೋದು, ಇನ್ನೂ ಯಾರೋ ನನ್ನ ಮಕ್ಕಳು ಚೆನ್ನಾಗಿರ್ಲಿ, ನನ್ನ ಮಕ್ಕಳು ಚೆನ್ನಾಗಿ ಓದ್ಕೊಳ್ಳಿ, ಜೀವನದಲ್ಲಿ ನಾವು ಪಟ್ಟ ಕಷ್ಟ ನಮ್ಮ ಮಕ್ಕಳು ಪಡಬಾರ್ದು ಅನ್ನೋ ಉದ್ದೇಶಕ್ಕೆ ಎಲ್ಲಾ ಪೇರೆಂಟ್ಸ್ಗಳು ಅವರ ಶಕ್ತಿ ಮೀರಿ ಪ್ರಯತ್ನ ಪಟ್ಟು ನಿಮ್ಮನ್ನ ಒಂದು ವಿದ್ಯೆ ಕೊಡಿಸಲಿಕ್ಕೆ ಸೇರಿಸುತ್ತಾರೆ. ದಯವಿಟ್ಟು ಆ ವಿದ್ಯೆಯನ್ನ ಉತ್ತಮವಾಗಿ ಕಲ್ತ್ಕೊಳ್ಳಿ. ಸಮಾಜಕ್ಕೆ ಒಂದು ಒಂದು ವ್ಯಕ್ತಿಯಿಂದ ಉಪಯೋಗ ಆಗುತ್ತೆ. ನಾವು ಬರೀ ವಿದ್ಯೆ ನಮ್ಮನ್ನ ಬೆಳೆಸಿದ್ರು, ವಿದ್ಯೆ ಕಲ್ತ್ಕೊಂಡ್ವಿ, ಒಂದು ಜಾಬ್ ತಗೊಂಡ್ವಿ ಅಂತ ಅಷ್ಟೇ ಆಗಲ್ಲ, ನಾವು ಸಮಾಜಕ್ಕೆ ವಾಪಸ್ ಕೊಡ್ಬೇಕಾಗುತ್ತೆ. ಸಮಾಜ ನಮ್ಗೆ ಇಷ್ಟೊಂದು ಕೊಟ್ಟಿರುವಾಗ ನಾವು ಸಮಾಜಕ್ಕೆ ವಾಪಸ್ ಏನ್ ಕೊಡ್ತೀವಿ? ಇವತ್ತು ಸರ್ಕಾರಿ ITI ಆಗಿದೆ. ಸರ್ಕಾರ ಇದೇ ಒಂದು ITI course ನೀವು ಒಂದು ಖಾಸಗಿಯಾಗಿ ತಗೋಬೇಕು ಅಂತಂದ್ರೆ ಎಷ್ಟೊಂದು ಖರ್ಚು ಮಾಡ್ಬೇಕಾಗುತ್ತೆ. ಅಂತದನ್ನ ಸರ್ಕಾರ ಫ್ರೀಯಾಗಿ ಕೊಟ್ಟರೆ ನಾವು ಸರ್ಕಾರಕ್ಕೆ ವಾಪಸ್ ಏನ್ ಕೊಡ್ತೀವಿ ಅನ್ನೋದನ್ನ ಅನ್ನೋ ಪ್ರಶ್ನೆ ನಾವು ಹಾಕೋಬೇಕಾಗುತ್ತೆ. ಸರ್ಕಾರಕ್ಕೆ ಏನ್ ಕೊಡ್ಬೋದು? ಚೆನ್ನಾಗಿ ಓದ್ಬೇಕು, ಒಳ್ಳೆ ರ್ಯಾಂಕ್ ತಗೋಬೇಕು, ಒಳ್ಳೆ ಕಡೆ ಜಾಗ ಒಳ್ಳೆ ಕಡೆ ಕೆಲಸ ತಗೋಬೇಕು. ಆಗ ಸರ್ಕಾರ ಇಂಥ ಇಷ್ಟು ITI ಅವ್ರನ್ನ, ಡಿಪ್ಲೊಮಾದವ್ರನ್ನ, ಡಾಕ್ಟರ್ಸ್ನ, ಇಂಜಿನಿಯರ್ಸ್ನ ಇಷ್ಟೊಂದು ಸರ್ಕಾರಿ ಸಂಸ್ಥೆಗಳನ್ನ ನಡೆಸಿ ಅಲ್ಲಿಂದ ನಮಗೆ ಅದು ಸರ್ಕಾರ ಮ್ಯಾನ್ ಪವರ್, ಮಾನವ ಉತ್ಪಾದನೆ ಮಾಡ್ತಾ ಇದೆ. ಆ ಮಾನವ ಉತ್ಪಾದನೆ ಮಾಡುವಂತ ಕಾರ್ಯದಲ್ಲಿ ತೊಡಗಿರುವ ನೀವು ಚೆನ್ನಾಗಿ ಓದ್ಬೇಕಪ್ಪ. ಈಗಂತೂ ಬಹಳ ನಮ್ಮ ಸೋಷಿಯಲ್ ಮೀಡಿಯಾ ತುಂಬಾ ಸ್ಟೂಡೆಂಟ್ಸ್ ಗಳನ್ನ ಕೆಡಿಸ್ತಾ ಇದೆ. ಲಾಸ್ಟ್ ಸ್ಟೂಡೆಂಟ್ಸ್ ಎಲ್ಲ ಮಾತಾಡ್ತಾ ಇದ್ದಾರೆ ನೋಡಿ, ಸ್ಟೂಡೆಂಟ್ಸ್ ಲಾಸ್ಟ್ ಅಲ್ಲಿ. ಸೊ ಇತ್ತೀಚೆಗೆ ನಮ್ಮ ಮಕ್ಕಳಿಗೆ ನಿನ್ನೆ ಒಬ್ರು PSI ಒಂದು ವಾಟ್ಸಪ್ ಅಲ್ಲಿ ಹಾಕಿದ್ರು, ಮಕ್ಕಳು ಹೇಗ್ ಬೆಳೀತಾ ಇದ್ದಾರೆ, ಯಾವ ತರದಲ್ಲಿ ಅವರು ದಾರಿ ತಪ್ತಾ ಇದ್ದಾರೆ, ನಾವು ಪೇರೆಂಟ್ಸ್ ಪಾತ್ರ ಏನು, ನಾವೆಲ್ಲ ಮಕ್ಕಳಿಗೆ ತಪ್ಪು ದಾರಿ ಎಳಿತಾ ಇದ್ದೀವಿ ಅಂತ. ಸೊ ಅಂದ್ರೆ ಸಮಾಜದಲ್ಲಿ ಮಕ್ಕಳುಗಳು, ಈಗಿನ ಯಂಗ್ಸ್ಟರ್ಸು ಹಿರಿಯರಿಗೆ ಕಿರಿಯರಿಗೆ, ಹಿರಿಯರಿಗೆ ಕಿರಿಯರಿಗೆ ಸಮಾಜಕ್ಕೆ ಗೌರವ ಕೊಡೋದೇ ಕಡಿಮೆ ಆಗಿದೆ. ದಯವಿಟ್ಟು ಅದನ್ನ ಹೇಳ್ತೀನಿ ಮಕ್ಕಳ, ಮುಂದೆ ಒಂದು ದಿವಸ ನಾವು ಪಶ್ಚಾತ್ತಾಪ ಪಡೋದು ಬೇಡ. ಈಗ ವಿದ್ಯಾರ್ಥಿ ದಶೆಯಲ್ಲಿ ಉತ್ತಮವಾದ ಗುಣಗಳನ್ನ ಅಳವಡಿಸ್ಕೊಂಡ್ರೆ ನೀವು ನಿಮ್ಮ ಮುಂದಿನ ಪೀಳಿಗೆಗೆ ಮಾದರಿ ಆಗ್ತೀರಾ. ಆದ್ರಿಂದ ಸೋಷಿಯಲ್ ಮೀಡಿಯಾಗೆ ಅಡಿಕ್ಟ್ ಆಗ್ಬೇಡಿ, ಚೆನ್ನಾಗಿ ಓದಿ. ಈಗಿನ ನನ್ನ ಪ್ರಿನ್ಸಿಪಾಲ್ ಜೊತೆ ಮಾತಾಡ್ತಾ ಇದ್ದೆ, ಪ್ಲೇಸ್ಮೆಂಟ್ ಕಡಿಮೆ ಆಗ್ತಾ ಇದೆ ಅಥವಾ ನೀವು ಯಾರು ಡಿಸಪಾಯಿಂಟ್ ಆಗೋದು ಬೇಡ. ಅಂದ್ರೆ ಪ್ಲೇಸ್ಮೆಂಟ್ ಕಡಿಮೆ ಆಗ್ತಿರೋದು ಹೆಚ್ಚೆಚ್ಚು ಹೆಚ್ಚು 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 ಕೈಗಾರಿಕೆ ಮುಂದುವರಿತಾ ಇದೆ. ನಿಮ್ಗೆಲ್ಲರಿಗೂ ಒಂದಲ್ಲ ಒಂದಲ್ಲ ಒಂದ್ ಕಡೆ ಕೆಲಸ ಹಾಗೆ ಆಗುತ್ತೆ. ಬಟ್ ಈಗ ತುಂಬಾ ಸ್ಪರ್ಧಾತ್ಮಕ ಪ್ರಪಂಚ ಆಗಿದೆ. ಒಬ್ರು 97 ಮಾರ್ಕ್ಸ್ ತಗೊಂಡ್ರೆ ಒಬ್ರು 98 ತಗೊಂಡಿರ್ತಾರೆ, 98 ಪ್ಲೇಸ್ಮೆಂಟ್ ಸಿಗುತ್ತೆ. ಅದಕ್ಕೆ ಏನ್ ಮಾಡ್ಬೇಕು, ನಮ್ಮ ಶ್ರಮ ಜಾಸ್ತಿ ಇರ್ಬೇಕು. ಏನೋ ಒಂದು ಪಾಸ್ ಆದೆ, ನಾನು ಈ ಕಾಲೇಜಿಂದ ಔಟ್ ಡಿಗ್ರಿ ತಗೊಂಡೆ, ITI ತಗೊಂಡೆ, ಡಿಪ್ಲೊಮಾ ತಗೊಂಡ್ರೆ ಆಗಲ್ಲ. ನಮ್ಮ ಶ್ರಮ ಮ್ಯಾಕ್ಸಿಮಮ್ ಲೆವೆಲ್ ಇರಬೇಕು, ಜ್ಞಾನಾರ್ಜನೆ ಮಾಡ್ಕೋಬೇಕು. ಆಗ ನೀವು ಇಲ್ಲಿ ವಿದ್ಯೆ ಮುಗಿಸ್ಕೊಂಡು ಹೋದ್ರು ನಿಮ್ಗೊಂದು ವೃತ್ತಿ ಸಿಗುತ್ತೆ. ಆ ವೃತ್ತಿಯಲ್ಲಿ ನಾವು ಉತ್ತಮವಾದ ಜೀವನ ಮಾಡಬಹುದು ಅಂತ ಹೇಳ್ತಾ, ಹಾಗೆ ಇವತ್ತಿನ ಕ್ಯಾಂಪಲ್ಲಿ ನಮ್ಮ ರಕ್ತದಾನ ಶಿಬಿರದ ಬಗ್ಗೆ ರಕ್ತದಾನ ಶಿಬಿರ ಆಯೋಜಿಸಿದೀವಿ. ಅದು ಬಹಳ ರಕ್ತದಾನ ಬಹಳ ಅತ್ಯುತ್ತಮವಾದಂಥ ಒಂದು ದಾನ ಅಂತ ಹೇಳ್ತಾ ಇದ್ರು. ಯಾಕಂದ್ರೆ ಎಷ್ಟೊಂದು ಜೀವಗಳನ್ನ ಉಳಿಸುತ್ತೆ. ಜೀವ ಇದ್ರೆ ಜೀವನ. ಈಗ ಯಾರೋ ಒಬ್ಬ ಸತ್ತೇ ಹೋಗ್ತಾನೆ ಅಂತ ಅವ್ರು ಫಸ್ಟ್ ಜೀವ ಉಳಿಸ್ಬೇಕಾ? ಜೀವ ಉಳಿಸಿದ್ರೆ ಅವ್ನು ಹೇಗಾದ್ರೂ ಮಾಡ್ಕೊಂಡು ಜೀವನ ಮಾಡ್ತಾನೆ. ಈ ಜೀವನೇ ಮನುಷ್ಯನಿಗೆ ಫಸ್ಟು, ಮನುಷ್ಯನಿಗೆ ಅಥವಾ ಯಾವುದೇ ಒಂದು ಜೀವಿಗೆ ಜೀವನೇ ತುಂಬಾ ಮುಖ್ಯ. ಜೀವ ಆದ ನಂತರ ಜೀವನ. ಸೊ ಹಾಗಂತ ಜೀವವನ್ನು ಉಳಿಸುವಂತ ಕಾರ್ಯದಲ್ಲಿ ನೀವೆಲ್ಲ ತೊಡಗಿ ಮತ್ತು ರಕ್ತದಾನ ಮಾಡ್ತಾ ಇದ್ದೀರಾ, ತುಂಬಾ ಸಂತೋಷ. ಮತ್ತೆ ನಾನು ಈ ಬಿಲ್ಡಿಂಗ್ ಬಗ್ಗೆ ಕೇಳ್ತಾ ಇದ್ದೆ ನಿಮ್ಮ ಪ್ರಿನ್ಸಿಪಲ್ ಅಥವಾ ಏನ್ ಸರ್ ಇದು ತುಂಬಾ ಚೆನ್ನಾಗಿದೆಲ್ಲ, ಏನಿಲ್ಲ, ಆಟೋಮೇಷನ್ಸ್ ಎಲ್ಲ ಬಂದಿದೆ ಅಂತ, ಹೊಸ ಟ್ರೇಡ್ ಎಲ್ಲ ಬಂದಿದೆ ಮೇಡಮ್, ಬಟ್ ಯಾರು ಇಚ್ಛಾಶಕ್ತಿ ತೋರಿಸ್ತಿಲ್ಲ ಅಂತ ಹೇಳ್ತಾ ಇದ್ರು. ದಯವಿಟ್ಟು ಮಕ್ಕಳನ್ನ ಅಪ್ಡೇಟ್ ಆಗಬೇಕು. ಅದೇ ಮೆಟಲರ್ಜಿ, ಕಾರ್ಪೆಂಟ್ರಿ, ಎಲೆಕ್ಟ್ರಿಕಲ್ ಅಷ್ಟರಲ್ಲೇ ಆಗಲ್ಲ. You should get upgraded with new new things. ಹೊಸ ಹೊಸ ಟೆಕ್ನಾಲಜೀಸ್ ಬಂದಿದೆ, ಯಾಕೆಲ್ಲ ಅಪ್ಗ್ರೇಡ್ ಆಗಿ ಸ್ಕೋಪ್ ಇಲ್ಲ ಅಂತ ಅನ್ಕೋಬೇಡಿ. ಎಲ್ಲ ಸಬ್ಜೆಕ್ಟ್ ಇಂಥ ಸ್ಕೋಪ್, ಇಂಥ ಸಬ್ಜೆಕ್ಟ್ ನೋಡಿಲ್ಲ. ಇದು ನೋಡಿದ್ರೆ already two wheeler control and automation ಅಂತ ತುಂಬಾ ಖುಷಿ ಆಯ್ತು. ಒಂದು ಅರಕಲಗೂಡು ಅಂತ ಒಂದು ಊರಲ್ಲಿ ಇಲ್ಲಿ ಎಷ್ಟೆಲ್ಲ ಟೆಕ್ನಾಲಜೀಸ್ ಎಲ್ಲ ಇನ್ಸ್ಟಾಲ್ ಮಾಡಿದ್ದಾರೆ. ಆ ಟ್ರೈನ್ಗಳನ್ನ ಆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಮುಂದೆ ಬಂದಾಗ ದಯವಿಟ್ಟು ಯಾರು ಹೋಪ್ಸ್ ಕಳ್ಕೊಬೇಡಿ, ಅಯ್ಯೋ ಸಿಗುತ್ತಾ ಕೆಲಸ ಸಿಗುತ್ತಾ ಇಲ್ವಾ ಅಂತ. ಎಲ್ಲರಿಗೂ ಒಂದಲ್ಲ ಒಂದು ರೀತಿ ವೃತ್ತಿ ಸಿಕ್ಕೇ ಸಿಗುತ್ತೆ. ಖಾಸಗಿ ಇರ್ಬೋದು, ಸರ್ಕಾರ ಇರ್ಬೋದು, ಸರ್ಕಾರಿ ಇರ್ಬೋದು. ದಯವಿಟ್ಟು ಮಕ್ಕಳ ಹೊಸ ಹೊಸ ಎಕ್ಸ್ಪೆರಿಮೆಂಟ್ಗೆ ನೀವು ಒಳಗಾಗಿ ಹೊಸ ಹೊಸ ಟ್ರೇಡ್ಗಳನ್ನ ಕಲ್ತ್ಕೊಂಡು ಜೀವನವನ್ನ ಮುಖ್ಯಗೊಳಿಸಿ ನಿಮ್ಮ ತಂದೆ ತಾಯಿಗಳಿಗೆ ನಮ್ಮನ್ನು ನೋಡಿದ್ರೆ ಸಾವಿರ ತಂದೆ ಮಕ್ಕಳಿಗೆ ಸಾರ್ಥಕ ಆಯಿತು ಅನ್ನೋಂಥ ಒಂದು ಜೀವನವನ್ನ ಮಾಡಬೇಕಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. Thank you.
ಹಾಸನದ ಸರ್ಕಾರಿ ಆಸ್ಪತ್ರೆ ರಕ್ತನಿಧಿ ವಿಭಾಗದ ವೈದ್ಯಾಧಿಕಾರಿ ಡಾಕ್ಟರ್ ನಾಗಲಕ್ಷ್ಮಿ ದಾನಿಗಳಿಂದ ಪಡೆದ ರಕ್ತವನ್ನು ರಕ್ತನಿಧಿಯಲ್ಲಿ ಶೇಖರಿಸಿ ಅನಾರೋಗ್ಯಕ್ಕೆ ಒಳಗಾದ ರೋಗಿಗಳಿಗೆ ಯಾವ ಸಂದರ್ಭದಲ್ಲಿ ನೀಡಲಾಗುತ್ತೆ ಮತ್ತು ರಕ್ತದ ವಿವಿಧ ಗುಂಪುಗಳ ಮಹತ್ವದ ಬಗ್ಗೆ ಮಾಹಿತಿ ನೀಡಿದರು.
ಇಲ್ಲಿಯ ರೆಡ್ ರಿಬ್ಬನ್ ಕ್ಲಬ್ ಅಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರನ ನಡೆಸ್ತಾ ಇದ್ದೀರಿ. ಭಾಳ ಸಂತೋಷದ ವಿಚಾರ. ಯಾಕೆಂದರೆ ನನಗೆ ಈ ಕ್ರೌಡ್ ನೋಡಿ ಭಾರಿ ಖುಷಿ ಆಯಿತು. ಯಾಕೆಂದರೆ ITI college ಅಂತಂದರೆ ಎಲ್ಲ ಒಂದು ಸ್ವಲ್ಪ ಅಂಡರ್ ಏಜ್ ಇರ್ತೀರಿ ಹಾಗೆ ಅಂತ ಅಂದ್ಕೊಂಡು ರಕ್ತದಾನ ಸಿಗುತ್ತೋ ಇಲ್ವೋ ಅಂತ. ಬಟ್ ಇಲ್ಲಿನ ಒಂದು ಉತ್ಸುಕತೆಯನ್ನು ನೋಡಿ ನನಗೆ ಭಾಳ ಸಂತೋಷ ಆಗಿದೆ. ಹಾಗೂ ಔಟ್ಸೈಡಿಂದ ಕೂಡ ಬಂದಂಥ ವಿದ್ಯಾರ್ಥಿಗಳು ಕೂಡ ರಕ್ತದಾನ ಮಾಡಲಿಕ್ಕೆ ತುಂಬ ಉತ್ಸುಕರಾಗಿದ್ದಾರೆ ಅಂತ ನನಗೆ ಸಂತೋಷ ಆಗಿದೆ. ಜಾಸ್ತಿ ಮಾತಾಡೋಕ್ಕೆ ಇಷ್ಟಪಡಲ್ಲ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಅಂದರೆ ನೀವೆಲ್ಲ ಔಟ್ಕಮಿಂಗ್ ಸ್ಟೂಡೆಂಟ್ಸು ಒಳ್ಳೆಯ ಸತ್ಪ್ರಜೆಗಳಾಗಬೇಕು ಅಂತ ನನ್ನ ಒಂದು ಆಸೆ. ಇವತ್ತಿನ ದಿವಸ ಅದ್ರ ಜೊತೆಗೆ ನಮಗೆ ಒಂದು ಮೇಡಮ್ ಹೇಳ್ದಂಗೆ ಒಂದು ನಮ್ಮ ಒಂದು ಸಮಾಜಕ್ಕೆ ನಾವೊಂದು ಕೊಡುಗೆ ಕೊಡಬೇಕಾಗತ್ತೆ. ಬರೀ ದುಡ್ಡು ಕಾಸು ಒಂದೇ ಅಲ್ಲ, ನಾವು ಸಮಾಜದಲ್ಲಿ ನಾವು ಎಷ್ಟೊಂದು ಪಡ್ಕೊಂಡಿರ್ತೀವಿ, ಅದಕ್ಕೆ ತಕ್ಕಂತೆ ಒಂದು ಆತ್ಮೀಯತೆಯನ್ನು ನಾವು ಬೆಳೆಸ್ಕೊಂಡಿರ್ತೀವಿ ನಮ್ಮ ಒಂದು ವಾತಾವರಣಕ್ಕೆ. ಇವತ್ತಿನ ದಿವಸ ನಾವು ಹಾಸನ ವೈದ್ಯಕೀಯ ಮಹಾವಿದ್ಯಾಲಯ ಹಿಮ್ಸ್ ಹಾಸನ ಈ ರಕ್ತ ನಿಧಿ ಕೇಂದ್ರದ ವತಿಯಿಂದ ನಾವು ಇಲ್ಲಿಗೆ ಬಂದಿದ್ದೇವೆ. ನನ್ನ ಹೆಸರು ಡಾಕ್ಟರ್ ನಾಗಲಕ್ಷ್ಮಿ ಅಂತ. ಇಲ್ಲಿ ನಮ್ಮ ಸ್ಟೇಜ್ನಲ್ಲಿ ಕೂತಿರುವಂಥ Mister Ashwath, senior technical supervisor ಅವರು, ನಾವೆಲ್ಲರೂ ನಮ್ಮ ಟೀಮ್ನವರೆಲ್ಲ ಬಂದಿದ್ದೀವಿ ಒಂದು ರಕ್ತನ ಕಲೆಕ್ಟ್ ಮಾಡ್ಕೊಂಡು ಹೋಗೋಕ್ಕೆ. ಈ ರಕ್ತನ ನಾವು ಕಲೆಕ್ಟ್ ಮಾಡಿ ರಕ್ತದಾನ ಮಹಾದಾನ ಅಂತ. ಏನಂದರೆ ಒಂದು ನಾವೇನು ಜಾಸ್ತಿ ಏನು ರಕ್ತ ಕಲೆಕ್ಟ್ ಮಾಡ್ಕೊಳ್ಳಲ್ಲ, 350 ml ಮಾತ್ರ ರಕ್ತ ಕಲೆಕ್ಟ್ ಮಾಡ್ಕೊಳ್ತೀವಿ. ನಿಮಗೆಲ್ಲ ಗೊತ್ತಿರೋ ಹಂಗೆ ರಕ್ತದಲ್ಲಿ ಮೂರು ಭಾಗಗಳಿರುತ್ತೆ, ಕೆಂಪು ರಕ್ತ ಕಣ, ಬಿಳಿ ರಕ್ತ ಕಣ ಹಾಗೂ ಪ್ಲಾಸ್ಮಾ ಅಂತ. ನೀರಿನ ಅಂಶ ಪ್ಲಾಸ್ಮಾ ಅಂತ, ನೀರಾಗಿ ದ್ರವ ಸ್ವರೂಪದಲ್ಲಿರುವಂಥದ್ದು ಪ್ಲಾಸ್ಮಾ ಅಂತ. ಕೆಂಪು ರಕ್ತ ಕಣ ನೀವು ಕೊಟ್ಟಂಥ 350 ml ಅಲ್ಲಿ ಕೆಂಪು ರಕ್ತ ಕಣ ಮತ್ತು ಪ್ಲೇಟ್ಲೆಟ್ಸು ಮತ್ತು ಪ್ಲಾಸ್ಮಾ ಅಂತ ವಿಂಗಡಣೆ ಆಗುತ್ತೆ. ನೀವು ಕೊಟ್ಟಂಥ ರಕ್ತ 3 ಜನಗಳಿಗೆ ಲೈಫ್ ಸೇವಿಂಗ್ ಆಗುತ್ತೆ. ಅಂದರೆ ಅದನ್ನು ಸೆಪ್ರೇಟ್ ಮಾಡ್ತೀವಿ ನಾವು. ಇವಾಗ ರಕ್ತ ತೊಗೊಂಡೋಗಿ ಒಂದೊಂದು ಕಾಂಪೊನೆಂಟು ಒಬ್ರೊಬ್ರಿಗೆ ಉಪಯೋಗ ಆಗುತ್ತೆ. ಹಾಗಾಗಿ ಹೆರಿಗೆ ಸಂದರ್ಭದಲ್ಲಾಗುವಂಥ ರಕ್ತಸ್ರಾವ ಇರ್ಬೋದು, ಅಥವಾ ಈಗೆಲ್ಲ ನಿಮ್ಗೆ ಗೊತ್ತಿರೋಂಗೆ ರೋಡೆಲ್ಲ ಚೆನ್ನಾಗಾಗ್ಬಿಟ್ಟಿದೆ, ಹೈವೇಗಳಲ್ಲಿ ಆಕ್ಸಿಡೆಂಟ್ಸ್ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಒಂದು 2 ಲೀಟ್ರು 3 ಲೀಟ್ರೆಲ್ಲ ರಕ್ತ ಹೊರ್ಟೋಗುತ್ತೆ. ಅಂಥ ಸಂದರ್ಭದಲ್ಲಿ ನೀವು ಕೊಟ್ಟಂಥ ರಕ್ತ ಜೀವನ ಉಳಿಸುವಂಥ ಒಂದು ಕಾರ್ಯನ ಮಾಡುತ್ತೆ. ಹಂಗಾಗಿ ದಯವಿಟ್ಟು ರಕ್ತದಾನ ಮಾಡಿ. ರಕ್ತದಾನ ಕೊಡಬೇಕು ಅಂತಂದರೆ ಜಾಸ್ತಿ ಏನು ತಲೆ ಕೆಡಿಸ್ಕೋಬೇಕಾಗಿಲ್ಲ. 18 ವರ್ಷದ ಮೇಲ್ಪಟ್ಟು 60 ವರ್ಷದೊಳಗಿನವರು ರಕ್ತದಾನ ಮಾಡ್ಬೋದು. ಮತ್ತು ಆರೋಗ್ಯವಂತ ವ್ಯಕ್ತಿಗಳಾಗಿರಬೇಕು, ಯಾವುದೇ ಥರದ ಮಾತ್ರೆ ತೊಗೊಂಡಿರಬಾರ್ದು ಮತ್ತು BP sugar ಕಾಯಿಲೆಯಿಂದ ನರಳ್ತಿರಬಾರ್ದು. ಇಂಥ ಒಂದು ವ್ಯಕ್ತಿಗಳು ರಕ್ತದಾನ ಮಾಡ್ಬೋದು. ನಿಮ್ಮಲ್ಲಿ ಎಷ್ಟು ಜನ ಉತ್ಸುಕರಾಗಿದ್ದೀರಿ ಇಲ್ಲಿ ರಕ್ತದಾನ ಮಾಡಲಿಕ್ಕೆ? ಒಂಚೂರು ಕೈ ಎತ್ತಿ ದಯವಿಟ್ಟು ಪ್ಲೀಸ್ ಎಲ್ಲರೂ. ನಾನು ಇಷ್ಟೊಂದೆಲ್ಲ ಹೇಳಿದ್ದೀನಿ ರಕ್ತದಾನದ ಒಂದು ಮಹತ್ವ, ನೀವು ಕೊಟ್ಟಂಥ 1 ಬಾಟ್ಲ್ ರಕ್ತ. ಎಷ್ಟು ಜನ ಇದ್ದೀರಿ? ಒಬ್ರೇನಾ? ಅಲ್ಲಿ ನೋಡಿ, ಇಲ್ಲಿ ಒಬ್ರೊಬ್ರ ಕೈ ಎತ್ತುತ್ತಾ ಇದ್ದಾರೆ. ಅಲ್ಲ, ನೀವು ಕೊಡಿ ಬಿಡಿ, ಬಟ್ ನಿಮ್ಗೆ ಇಂಟ್ರೆಸ್ಟ್ ಇರಬೇಕು ರಕ್ತದಾನ ಮಾಡೋಕ್ಕೆ. 18 ವರ್ಷದೊಳಗೆ ಮೇಲ್ಪಟ್ಟು ಎಷ್ಟು ಜನ ಇದ್ದೀರಿ? ಹುಡುಗರೆಲ್ಲ ಕೈ ಎತ್ತರಪ್ಪ. 18 ವರ್ಷದ ಮೇಲ್ಪಟ್ಟು 50 kg ಮೇಲ್ಪಟ್ಟು ಎಷ್ಟು ಜನ ಇದ್ದೀರಿ?
47.
18 ವರ್ಷ ನೋಡಿ ಎಷ್ಟೊಂದು ಜನ ಇದ್ದೀರಿ. ಅಂಥದ್ರಲ್ಲಿ ನೀವು ಕೊಟ್ಟಿಂಥ ರಕ್ತ 2 ದಿವಸದಲ್ಲಿ ನಿಮಗೆ ಮತ್ತೆ ಮರುಕಳಿಸುತ್ತೆ. ಒಂದು ನಿಮಿಷ, ಒಂದು ನಿಮಿಷ, ನಾನು ಹೇಳೋ ಮಾತನ್ನು ಕೇಳಿ. ಅಯ್ಯೋ ನಾನು ರಕ್ತ ಕೊಟ್ಬಿಟ್ಟೆ, ಇನ್ನೂ ಎಷ್ಟು ದಿನ ಆಗುತ್ತೋ ನನ್ನ ರಕ್ತ ಬರೋಕ್ಕೆ ವಾಪಸ್ಸು ಅಂತ ನೀವು ಯೋಚನೆ ಮಾಡಬೇಕಾಗಿಲ್ಲ. ಕೇವಲ ಎರಡೇ ಎರಡು ದಿವಸದಲ್ಲಿ ನೀವು ಕೊಟ್ಟಂಥ ರಕ್ತ ವಾಪಸ್ಸು ನಮ್ಮ ದೇಹಕ್ಕೆ ಕಸಿ ಮಾಡ್ದಂಗೆ ವಾಪಸ್ ನಮ್ಮ ದೇಹಕ್ಕೆ ಸೇರ್ಕೊಳ್ಳುತ್ತೆ. ಹೊಸ ರಕ್ತ ಹುಟ್ಟು ಜಾಸ್ತಿ ಆಗುತ್ತೆ.
ಅರ್ಥ ಆಯ್ತಾ? ಯಾಕೆಂದರೆ 130 ದಿನ, 120 ದಿನಗಳಲ್ಲಿ ಒಂದ್ಸತಿ ರಕ್ತ ತಂತಾನೇ ಡಿಸ್ಟ್ರಾಯ್ ಆಗಿ ತಂತಾನೇ ಉತ್ಪತ್ತಿ ಆಗುತ್ತೆ. ಅಂಥದ್ರಲ್ಲಿ ನೀವು ಕೊಟ್ಟಂಥ ರಕ್ತ ಎರಡೇ ಎರಡು ದಿವಸದಲ್ಲಿ, 3 ತಿಂಗಳು ಕೊಟ್ಟು ತಗೊಳ್ಳೋವಂಥದ್ದು ಎರಡೇ ದಿನದಲ್ಲಿ ನೀವು ಪ್ರಕ್ರಿಯೆಯಲ್ಲಿ ಹೊಸ ರಕ್ತ ಉತ್ಪತ್ತಿ ಆಗುತ್ತೆ. ದೇಹ ಅಷ್ಟು ಪವರ್ಫುಲ್ ಇರುತ್ತೆ. ಅಂಥದ್ರಲ್ಲಿ ನೀವೆಲ್ಲ ಇನ್ನೂ ಯಂಗ್ಸ್ಟರ್ಸು, ಇನ್ನೂ ಚೆನ್ನಾಗಿ ರಕ್ತದಾನ ಮಾಡೋಕ್ಕೆ ಉತ್ಸುಕತೆ ಇರಬೇಕು. ಈಗ ಒಬ್ಬರು ಒಳ್ಳೆ ಕೆಲಸ ಮಾಡ್ತೀವಿ ಅಂತಂದರೆ ಕಾಲೆಳೆಯೋಕ್ಕೆ ಎಷ್ಟೊಂದು ಜನ ಇರ್ತಾರೆ. ಅಯ್ಯೋ ನೀನು ಯಾಕೆ ರಕ್ತ ಕೊಡ್ತೀಯಾ, ನಿಂಗೆ ಶಕ್ತಿ ಕಮ್ಮಿ ಆಗಿಬಿಡುತ್ತೆ, ನಿನಗೆ ರಕ್ತನೇ ಬರಲ್ವಂತೆ, ಆಮೇಲೆ ಏನೋ ಕಾಯಿಲೆ ಬರ್ತದಂತೆ, ಹಂಗೆ ಹಿಂಗೆ ಅಂತ ಸುಳ್ಳು ಮಾಹಿತಿ ಹೇಳೋರು ಎಷ್ಟೊಂದು ಜನ ಇರ್ತಾರೆ. ಅದೇನು ಹೆದರ್ಕೋಬೇಡಿ, ಎರಡೇ ದಿನದಲ್ಲಿ ರಕ್ತ ವಾಪಸ್ ನಿಮ್ಮ ದೇಹಕ್ಕೆ ಉತ್ಪತ್ತಿ ಆಗುತ್ತೆ. ಈಗ ರೋಸ್ ಕಟ್ಟಿಂಗ್ಸ್ ಮಾಡ್ತೀರಾ ನೋಡಿದ್ದೀರಾ ಮಳೆಗಾಲದಲ್ಲಿ? ರೋಸ್ ಕಟ್ಟಿಂಗ್ಸ್ ಮಾಡಿದರೆ ಏನಾಗುತ್ತೆ, ಇನ್ನೂ ನಾಲ್ಕಾರು ಬಡ್ಡಿಂಗ್ಸ್ ಬರುತ್ತೆ ಜಾಸ್ತಿ, ಅದು ಇನ್ನೂ ದಪ್ಪನಾಗಿ ಹರಡ್ಕೊಳ್ಳುತ್ತೆ. ಹಂಗೆ ನಮ್ಮ ದೇಹದಲ್ಲಿ ನೀವು ಇವತ್ತು ಒಂದು ಬಾಟ್ಲ್ ರಕ್ತ ಕೊಟ್ಟರೆ ಎರಡೇ ದಿವಸದಲ್ಲಿ ಹೊಸ ರಕ್ತ ಉತ್ಪತ್ತಿ ಆಗುತ್ತೆ, ನೀವು ಇನ್ನೂ ಆರೋಗ್ಯವಂತರಾಗುತ್ತೀರಿ. ಅರ್ಥ ಆಯ್ತಾ? ಸೊ ಇದೆಲ್ಲ ಅಡ್ವಾಂಟೇಜ್ ಇದೆ. ಇವಾಗೆಲ್ಲ ಜಿಮ್ಗೆಲ್ಲ ತಿಂಗಳಿಗೆ 2,500 3,000 ಎಲ್ಲ ಖರ್ಚು ಮಾಡ್ತಾರೆ ಜಿಮ್ಮಿಂಗ್ಗೆ. ಯಾಕೆ? ನಮ್ಮ ದೇಹದಲ್ಲಿರುವಂಥ ಕೊಲೆಸ್ಟ್ರಾಲ್ ಎಲ್ಲ ಆಚೆ ಹೋಗಲಿ, ಕೆಟ್ಟ ಕಲ್ಮಶ ಅಂಶ ಎಲ್ಲ ಆಚೆ ಹೋಗಲಿ ಅಂತ ಜಿಮ್ಮಿಗೆ ಹೋಗ್ತಾರಲ್ಲೇನಪ್ಪ ನೋಡಿದ್ರೆ ಹೃತಿಕ್ ರೋಷನ್ನು, ಇನ್ಯಾರಿದ್ದಾರೆ ಬಾಡಿ ಬಿಲ್ಡರ್ಸು, ಅವರೆಲ್ಲ ದಿನ 2-2 3-3 ಗಂಟೆಗೆಲ್ಲ ಜಿಮ್ ಮಾಡ್ತಾರೆ. ನೀವು ಅದರ ಅವಶ್ಯಕತೆನೇ ಇರಲ್ಲ. 3 ತಿಂಗಳಿಗೊಂದ್ಸತಿ ರಕ್ತದಾನ ಮಾಡಿದರೆ ತಂತಾನೆ ಕೊಲೆಸ್ಟ್ರಾಲ್ ಎಲ್ಲ ದೇಹದಿಂದ ಆಚೆ ಹೋಗುತ್ತೆ. ಸೊ ನೀವಿನ್ನೂ ಹೆಲ್ತಿ ಆಗ್ತೀರಾ. ಅರ್ಥ ಆಯ್ತಾ? ಸೊ ನಾವು ಟಿವಿನಲ್ಲಿ ನೋಡೋ ಅಂಥವ್ರು ಅವರೆಲ್ಲ ಹೀರೋಸು, ರಿಯಲ್ ಹೀರೋಸು ನೀವುಗಳೇ ರಕ್ತದಾನ ಮಾಡೋ ಅಂಥ. ಯಾಕೆಂದರೆ ನೀವು ಒಂದು ಬಾಟ್ಲ್ ರಕ್ತದಾನ ಮಾಡಿದರೆ 3 ಜೀವ ಉಳಿಯುತ್ತೆ. ನಿಮಗೆಲ್ಲ ಗೊತ್ತಿರ್ಬೋದು, ಒಂದು 6 months back dengue fever ಅದೆಲ್ಲ ಜಾಸ್ತಿ ಆಗಿತ್ತು. ಆವಾಗ ಪ್ಲೇಟ್ಲೆಟ್ಸ್ ಅಂಶ ಕೊಟ್ಟಿದ್ದೀವಿ. ಎಸ್, ನೀವು ಕೊಟ್ಟಿದ್ದೀರಿ, ನಾನು ಕೊಟ್ಟಿದ್ದೀನಿ, ಎಷ್ಟೊಂದು ಜನ ಕೊಟ್ಟಿದ್ದಾರೆ. ಹಂಗೆ ಹಾಂ ನೋಡಿದ್ರ ಸರ್ರೇ ಹೇಳಿದ್ರು ಪ್ಲೇಟ್ಲೆಟ್ಸ್ ಹಾಕ್ಸ್ಕೊಂಡಿದ್ದೀವಿ ಅಂತ. ಒಬ್ರೊಬ್ರು 8-8 ಪ್ಲೇಟ್ಲೆಟ್ಸ್ ಕೊಟ್ಟಿದ್ದೀವಿ. ಅಂಥ ಟೈಮ್ನಲ್ಲಿ ಅವರಾಗವರೇ ಬಂದು ನಮ್ಮ ನೆಂಟರಿಗೆ ಬ್ಲಡ್ ಕೊಡ್ತಿದ್ದೀವಿ ನಾವು, ಪ್ಲೇಟ್ಲೆಟ್ಸ್ ಕೊಡಿ ಅಂತ ಕೇಳಿರೋರು ಎಷ್ಟೊಂದು ಜನ ಇದ್ದಾರೆ. ಹಾಗಾಗಿ ನಾವಾಗ ನಾವೇ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೀವಿ, ರಕ್ತ ಕೊಡಿ, ನೀವು ಕೊಟ್ಟಂಥ ರಕ್ತನ 3 ವಿಂಗಡಣೆ ಮಾಡಿ ನಾವು 3 ಜೀವನ ಉಳಿಸ್ತೀವಿ ಅಂತ ಹೇಳ್ತಾ ಇದ್ದೀವಿ. ಗ್ಯಾರಂಟಿ. ಯಾಕೆಂದರೆ ಇದು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯದಿಂದ ಬಂದಿರೋದು, ನಾವು ಗ್ಯಾರಂಟಿಡು. ಒಂದೇ ಒಂದು ಬಾಟ್ಲ್ ರಕ್ತ ಕೂಡ ವೇಸ್ಟ್ ಆಗಲ್ಲ, ಎಲ್ಲದು ಬಡವರಿಗೆ. ನಿಮ್ಮ ನೆಂಟರೇ ಇರ್ಬೋದು, ನಿಮಗೆ ಕೊಟ್ಟಂಥ ಸರ್ಟಿಫಿಕೇಟ್ನ ದಯವಿಟ್ಟು ತೊಗೊಂಡು ಬನ್ನಿ. 30 ದಿನದ ತನಕ ಟೈಮ್ ಇರುತ್ತೆ ಆ ಸರ್ಟಿಫಿಕೇಟ್ಗೆ. ನಿಮ್ಮ ನೆಂಟರಿಗೆ ಯಾರಿಗಾರು ಉಪಯೋಗ ಆಗ್ಬೋದು ಅಥವಾ ಯಾರಿಗಾರು ಉಪಯೋಗ ಆಗುತ್ತೆ. ನೀವು ಕೊಟ್ಟಂಥ ರಕ್ತ ಬದಲಿ ವ್ಯವಸ್ಥೆ ನಾವು ಕೇಳೋದೇ ಇಲ್ಲ. ಪಟ್ಟಂತ ಓ ಅವರು ITI ಕಾಲೇಜಿನಲ್ಲಿ ಕೊಟ್ಟಿದ್ದಾರಂತೆ, ಅವ್ರ ನೆಂಟರೇ ಬಂದಿದ್ದಾರೆ ಪಾಪ ರಕ್ತ ಕೇಳಿಕೊಂಡು, ನಾವು ಅವ್ರಿಗೆ ಪಟ್ಟಂತ ಕೊಟ್ಬಿಡ್ತೀವಿ. ಸೊ ಹಂಗಾಗಿ ದಯವಿಟ್ಟು ರಕ್ತದಾನ ಮಾಡಿ 3 ಜೀವ ಉಳಿಸಿ ಅಂತ ಕೇಳ್ಕೊಳ್ತಾ, ಹಾಗೂ ಒಂದು ಮಾತನ್ನು ನಾನು ಸ್ಪಷ್ಟಪಡೋಕೆ ಇಷ್ಟಪಡ್ತೀನಿ. ನೀವು ಬರ್ಬೇಕಾದ್ರೆ ದಯವಿಟ್ಟು BPL card.
ಶಿಬಿರದಲ್ಲಿ 36 ಮಂದಿ ರಕ್ತದಾನ ಮಾಡಿದರು. 65 ಜನರಿಗೆ ರಕ್ತದ ಗುಂಪು ಪತ್ತೆ ಹಚ್ಚಿ ಕಾರ್ಡ್ ಹಾಗೂ ರಕ್ತದಾನಿಗಳಿಗೆ ಪ್ರಮಾಣ ಪತ್ರ ವಿತರಿಸಲಾಯಿತು.
ಸರ್ಕಾರಿ ಆಸ್ಪತ್ರೆಯ ಆಪ್ತ ಸಮಾಲೋಚಕರಾದ ಪರಶುರಾಮ್, ಪ್ರಕಾಶ್, ಪ್ರಯೋಗಶಾಲೆ ತಂತ್ರಜ್ಞರಾದ ಗೌರಮ್ಮ, ಮಲ್ಲಿಕಾರ್ಜುನ್, ಯಶವಂತ್, ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ತರಬೇತಿ ಅಧಿಕಾರಿ ತೌಫಿಕ್ ಅಹಮದ್, ಎಸ್ ಯೋಗನಾಥ್ ಉಪಸ್ಥಿತರಿದ್ದರು. Voice Of Kannadiga News, Hassan ಜಿಲ್ಲೆ ಅರಕಲಗೂಡು.